ಕಾಪು ಶ್ರೀ ಪೊಸ ಮಾರಿಯಮ್ಮ ಕ್ಷೇತ್ರದ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವಗ ದಕ್ಷಿಣ ವಾಹಿನಿ ಉಳ್ಳಾಲದ ಪುದೆಕಾಣಿಕೆ ಸಮರ್ಪಣದ ಮೆರವಣಿಗೆ ಶನಿವಾರ ಕಾಣೆ ನಡೆತಂಡು. ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಶ್ರೀಜೈ ವೀರಮಾರ್ತಿ ವ್ಯಾಯಾಮ ಶಾಲೆಡು ದೇವೆರ್ನ ಸಾನ್ನಿಧ್ಯಡು ವಿಶೇಷ ಪೂಜೆ ಪ್ರಾರ್ಥನೆ ಸಂದಾದ ಪುದೆಕಾಣಿಕೆ ಸಮರ್ಪಣಾ ಮೆರವಣಿಗೆಗೆ ಚಾಲನೆ ಕೊರಿಯರು.
ಈ ಸ್ಥಳಟ್ಟು ನೆನಪರಿದ ಮಂತೊಂದು ಈ ಸ್ಥಳಟ್ಟು ಮುಖ್ಯ ಮಹಾಗಣಪತಿ ದೇವರೇನು, ಮುಖ್ಯ ಪ್ರಾಣ ದೇವರೇನು, ಶ್ರೀಕೃಷ್ಣ ದೇವರೇನು, ದುರ್ಗಾದೇವಿನ ಬುದ್ಧಿ ಒಂದು ಈ ಗ್ರಾಮಡು ಸಂಬಂಧಪಟ್ಟ ಗ್ರಾಮ ದೇವರೇನು, ಗ್ರಾಮ ದೇವರೇನು ಮಾತಾ ಬುದ್ಧಿ ಒಂದು ಅಪ್ಪೆ ಕಾಪುದಪ್ಪೆ ಮುಂದಿನ ಸನ್ನಿಧಾನಗೂ ಮಾರಿಯಮ್ಮನ ಸನ್ನಿಧಾನಕ್ಕೂ ಬ್ರಹ್ಮಕಲಶದ ಪ್ರಯುಕ್ತವಾದ ಮುರಣಿಡಿದ ಬೊಕ್ಕ ಹೊರೆ ಕಾಣಿಕೆಯನ್ನು ಮಾತ ಮೂಲು ಸಂಗ್ರಹ ಮಾಡ್ತದೆ ಭಕ್ತರೆಡ ಇನಿದ ಇನಿ ಇತ್ತೆ ಅಡೆಗೆ ಕಾಪುದಪ್ಪನ ಸನ್ನಿಧಾನಗು ಪಿದಡು ನಂಚಿತನ ಪೊರ್ತು ಈ ಪೊರ್ತುಡು ಎಂಕ್ಲು ಪ್ರಾರ್ಥನೆ ಮನ್ಪುಣಿದಾನೆ ಪಂಡ 10 ಜನಕ್ಕಲು ಮಾತ ಒಟ್ಟಾದು ಆ ಹೊರೆಗಾಣಿಕೆಯನ್ನು ಮಾತ ಸಂಗ್ರಹ ಮಲ್ತದು ಅಪ್ಪನ ಸನ್ನಿಧಾಡೆಗೆ ಸನ್ನಿಧಾನಗು ಪೊರ್ಲೋಡು ಅಡೆ ಮುಟ್ಟೋಡು. ಅಂಚೆನೆ ದುಂಬುದ ದಿನಕುಲೆಡು ಮಾತಿರ್ಲ ಅಲ್ಪ ಪೋದು ಆರ್ನ ಒಂಜಿ ಪ್ರಸಾದಲ ತಿಕ್ಕುಲೆಕ ಅಪ್ಪೆ ಅನುಗ್ರಹ ಮಲ್ಪೋಡು. ಆ ಹೊರೆಕಾಣಿಕೆ ದಾಲಾ ಒಂಜಿ ಹೆಚ್ಚು ಕಮ್ಮಿಲು ಬರಾಂದ ಪೊರ್ಲೋಡು ಅಪ್ಪನ ಸನ್ನಿಧಾನಗು ಪೋಡು ಪಂಡದು ಪ್ರಾರ್ಥನೆ ಮಂತೊಂದು.
ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದ ಕೋಶಾಧಿಕಾರಿ ಪದ್ಮರಾಜ್ ಆರ್ ಕರ್ಕೇರ ತುಡರ್ ಬೆಳಗಾದು ಹೊರೆ ಕಾಣಿಕೆ ಮೆರವಣಿಗೆಯನ್ನು ಉದಿಪನ ಮಲ್ದದು ಕಾಪು ಮಾರಿಯಮ್ಮನ ಕೃಪೆಟ್ ಪುದೆ ಕಾಣಿಕೆ ಸಮರ್ಪಣೆ ಪೊರ್ಲುಡೆ ಆವಡ್ ಪಣದು ಎಡಬೈಕೆರು.
ಊರದ ಒಡೆಯನ ಸೋಮನಾಥ ದೇವರಿಗೆ ಕೈ ಮುಗಿಯೊಂದು ಅಂಚನೆ ಮಾತಾ ಗ್ರಾಮದ ನೆಲೆಯಿನ ದೈವ ದೇವರನ್ನ ಸುಗಿತೊಂದು ದೇವಸ್ಥಾನ ನೆತ್ತ ಬ್ರಹ್ಮಕಲಶೋತ್ಸವ ಎಲ್ಲಂಜಿ 25ನೇ ತಾರೀಕು ಹಿಡಿದು 5ನೇ ತಾರೀಕು ಮುಟ್ಟ ನಡಪರೆ ಉಂಡು. ಬಹುಶಃ ಇನಿ ಕಾಪುದ ಅಮ್ಮನ ಮಹಿಮೆ ಎಂಚಿನಂದು ನಮ್ಮ ಏರ್ಲ ಪನಡೊಂದು ಇಜ್ಜಿ ಜಗತ್ತಿದಾದ್ಯಂತ ನೆಕ್ ಭಕ್ತರು ಉಲ್ಲೇರು ಅಗಲ್ನ ಇಷ್ಟಾರ್ಥನ ಅಲ್ಪ ಬತ್ತ ಪ್ರಾರ್ಥನೆ ಮಲ್ತದು ಇನಿ ಎಡ್ಡೆ ರೀತಿಡ್ ಜೀವನನು ನಡಪ ಒಂದು ಪುನಃ ಇತಿಹಾಸ ನಂಗೆ ಮಾತ್ರೆಗಳ ತೆರಿದುಂಡು. ಅಂಚ ಈ ಸರ್ತಿ ಈ ಒಂಜಿ ಬ್ರಹ್ಮ ಕಲಶೋತ್ಸವದ ಅಂಗವಾದ ಇನಿ ಮಾತಾ ಊರುಡ್ಲ ಭಕ್ತರ್ನಗುಲು ಸೇರೊಂದು ಈ ದೇವೊಂಜಿ ಬ್ರಹ್ಮ ಕಲಶಗು ನಮ್ಮ ಹಸಿರು ಹೊರೆ ಕಾಣಿಕೆಯನ್ನು ಕಡಪ್ಟೋಡು ಪನ್ಪುನ ದೃಢ ನಿರ್ಧಾರ ಮಲ್ತದ ನೆಟ್ಟು ಭಕ್ತರು ಅಗಲ್ನ ಇಚ್ಛಾನುಸಾರ ಶಕ್ತಿಗನುಸಾರವಾದ ಅಲ್ಪ ಅಲ್ಪ ಈ ಹಸಿರು ಹೊರೆ ಕಾಣಿಕೆ ಕಂತದು ಇನಿ ನೆಟೆಡ್ದು ಒಂಜಿ ಕಡೆಗೆ ಆ ಸನ್ನಿಧಾನ ಕಡಪಡ್ದು ಕೊರ್ಪುನ ಒಂಜಿ ದಕ್ಷಿಣ ವಾಹಿದ ನೆಟೆ ಶುರುಡ್ದು ಕಡಪುಡ್ದು ಕೊರ್ಪುನ ಒಂಜಿ ಮುಹೂರ್ತಗು ನಮ್ಮೈತೆ ಮಾತೆರ್ಲ ನೆಟೆ ಸೇರ್ದ. ಖಂಡಿತವಾದ್ಲ ನೆಟೆಡ್ದೆ ಪಿದಡ್ನಂಚಿನ ಈ ಒಂದು ಎಡ್ಡೆ ರೀತಿಡ್ ಹೂವೇ ಒಂಜಿ ಆಪತ್ತು ವಿಘ್ನ ಒಂಜಿ ವಿಘ್ನ ಇಜ್ಜಂದೆ ಅಡೆಗ್ ಸೇರಡೆ ಅಂಚೆನೆ ನೆಟ್ ಭಾಗವಹಿಸಿನಂಚಿನ ಮಾತ ಭಕ್ತರ್ನಗಲ್ನ ಇಷ್ಟಾರ್ಥ ಎಂಚಿನ ಉಂಡು ಅವಿನ ಅಮ್ಮನ ಮಿತ್ತು ಏಪಾಗಲು ನಂಬಿಕೆ ದಿದ್ದು ಮಲ್ದೇರ ಖಂಡಿತವಾದ್ಲ ಇಷ್ಟಾರ್ಥ ನೆರವೇರುಂಡು ಪನ್ಪುನ ಅಂಚಿನ ಭರವಸೆ ಉಂಡು. ನಮ್ಮ ಮಾತೆರ್ಲ ಸೇರ್ದು ಈ ಕಾರ್ಯಕ್ರಮನ ಯಶಸ್ವಿ ಮಲ್ಪುಗ. ಈ ಎಲ್ಲಂಜಿ ನಡಪುನ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಲ ಮಾತ ಭಕ್ತರಿಗ್ಲ ಅಗಲ್ನ ಮಾತೆರ್ನ ಇಷ್ಟಾರ್ಥ ನೆರವೇರಿದಡು ಈ ಲೋಕೋರ್ಮೆಡ್ ಶಾಂತಿ ಪಸರಿಸರೆ ಆ ದೇವಿನ ಅನುಗ್ರಹ ಏಪಲ ಉಪ್ಪಡೆಂದು ಪನ್ನೊಂದು ಮಾತ್ರೆಗಳ ವಂದಿಸ ಒಂದಲ್ಲ.
ಎಚ್ಎಂಎಸ್ ರಾಷ್ಟ್ರೀಯ ಅಧ್ಯಕ್ಷರು ಸುರೇಶ್ ಚಂದ್ರ ಶೆಟ್ಟಿ, ಬಿಜೆಪಿ ಕುಡ್ಲ ಮಂಡಲ ಅಧ್ಯಕ್ಷರು ಜಗದೀಶ್ ಆಳ್ವ ಕುವೆತಬೈಲ್, ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಶುಭ ಹಾರೈಸಿದರು.
ಇನಿ ಪುಲ್ಯಗಡ್ಡದ ಶುಭ ಮುಹೂರ್ತ. ನಮ್ಮ ಕಾಪು ಮಾರಿ ಗುಡಿ ಅಂಚನೆ ಮಾರಿಯಮ್ಮನ ಬಾರಿ ಮಲ್ಲ ಪುನರ್ ಪ್ರತಿಷ್ಠಾಪನೆ ನಡಪುಂಡು. ಐತ ಪ್ರಯುಕ್ತ ಅದು ಐತೆ ಕೆಲವು ದಿನ నుంచి ಈ ಓರೆ ಕಾಣಿಕೆದ ವಿಷಯಗಳು ನಮ್ಮ ಚಿತ್ತರಂಜನ್ ಶೆಟ್ಟರು ಅಂಚನೆ ದೀಕ್ಷಿತ್ ಮೊಕುಲು ಪೂರ ಒಟ್ಟಿಗೆ ಸೇರಿದು ಈ ಹೊರೆ ಕಾಣಿಕೆ ಒಂಜಿ ಮುಟ್ಟವಾಡ್ ಪನ್ಪಿನ ಒಂಜಿ ದೃಷ್ಟಿಡ್ ಬಾರಿ ಶೋಕದ ವ್ಯವಸ್ಥೆ ಮಲ್ತೊಂದುಲ್ಲೆರ್. ಇನಿ ಈ ಮಾರಿಗುಡಿಗೆ ಒಲ್ತು ಬನ್ನಾಗ ಈ ಮೆಟ್ಟು ಸುಳ್ಯಾರ್ದು ಕಾಪು ಮುಟ್ಟ, ಅಂಚನೆ ಕಾಸರಗೋಡ್ದು ಕಾಪು ಮುಟ್ಟ, ಅಂಚನೆ ಮಾತ ಮೇಡ್ಲ ಈ ಹೊರೆ ಕಾಣಿಕೆ ಅವು ಇನಿ ಮುಟ್ಟ ಆತೆಜಿಗೆ ಪನ್ಪಿನ ಅಂಚನೆ ಒಂಜಿ ವ್ಯವಸ್ಥಿತ ರೀತಿಡ್ ಒಂಜಿ ಹೊರೆ ಕಾಣಿಕೆ ಅಡೆ ಬರ್ಪುಂಡು. ಅಂಚನೆ ಆ ನಿಕ್ಲೆ ಗೊತ್ತುಪ್ಪು ಮಾತೆರೆಗ್ಲ ಅವು ಮಾರಿಯಮ್ಮನ ಒಂಜಿ 99 ಕೋಟಿ ಇನಿ ಮುಟ್ಟ ವಾ ದೇವಸ್ಥಾನಗಳ ಆ ನಮ್ನೆ ಹೊರೆ ಕಾಣಿಕೆ ಒಂದು ಕಾಣಿಕೆ ಬತ್ತುಪ್ಪಂದು ಅಡೆಗೆ ಆತ ಪೊರ್ಲದೊಂಜಿ 99 ಒಂಜಿ ಎಡ್ಡೆ ಫಿಗರ್ಲವು ಅಕ್ಲು ಮಾತ ವ್ಯವಸ್ಥೆಗಳ 99 ನಂಬರ್ ದೀತೇರು. ಅಂಚಾದ ಈ ಹೊರೆ ಕಾಣಿಕೆ ನಮ್ಮ ಪದ್ಮರಾಜರ ಪನ್ಲೇಕನೆ ಈ ಹೊರೆ ಕಾಣಿಕೆ ಮುಲ್ತುರ್ದು ಪೊರ್ಲುಡು ಒಂದೈತೆ ಒಂದೈತೆ ಮುಲ್ತುರ್ದು ಪೋಯಿನ ಹೊರೆ ಕಾಣಿಕೆ ದೊಟ್ಟುಗು ನನ್ನ ನಾಲ್ ಮೈತಲ ಹೊರೆ ಕಾಣಿಕೆ ಬತ್ತು ಸೇರದು ಪೊರ್ಲುಡು ಬೋದು ಮುಟ್ಟು ಲೆಕ್ಕ ಆವಡ್ ಪಂಡದು ಮಾರಿಯಮ್ಮಡ ನಟ್ಟೊಂದು ಎನ್ನ ರಡ್ಡು ಬಾತಿರು ಮುಗಿಪೆ.
ಮಹಾಗಣಪತಿ ದೇವರೇನೆ ನೆನೆತೊಂದು ಮಾಗಣದ ಆರಾಧ್ಯ ದೇವರಾಯನ ಸೋಮನ ದೇವರಿಗೆ ಅಡ್ಡ ಬುಡ್ದು ಅಂಚನೆ ಕ್ಷೇತ್ರೋಡು ಆರಾಧನೆ ಮಲ್ಪುನಂಚೆ ಮಲ್ತೊಂದು ಬತ್ತನಂಚಿತ್ತಿನ ವೀರಾಂಜನೇಯ ಸ್ವಾಮಿನ ಕಾರಗ ಅಡ್ಡ ಬುಡ್ದು ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ್ದು ಪ್ರಾಪ್ರಥಮವಾದ ಇನಿ ಹೊರೆಕಾಣಿಕೆ ನಮ್ಮ ತೊಕ್ಕೊಟ್ಟು ಓವರ್ ಬ್ರಿಡ್ಜಿದ ಎದುರು, ನಮ್ಮ ಸೋಮನಾಥ ಎದುರು, ಅಂಚನೆ ನಮ್ಮ ವೀರಾಂಜನೇಯ ಸ್ವಾಮಿನ ಎದುರುರ್ದು ಬಾರಿ ವಿಜೃಂಭಣೆಡ್ ಮುಲ್ತು ಸುರುಕಾದಿನಿ ಪಿದಡೊಂದುಂಡು. ನಮ್ಮ ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಪೂರ ಭಕ್ತೆರ್ಲ ಆ ಅಪ್ಪೆನೊಂಜಿ ಸೇವೆಯನ್ನು ಮಲ್ಪೊಡು ಪನ್ಪುನ ದೃಷ್ಟಿಡ್ ಬಾರಿ ಪೊರ್ಲುದ ಹೊರೆ ಕಾಣಿಕೆಯನ್ನು ಮೂಲು ನಮ್ಮ ಕೆ ಟಿ ಸುವರ್ಣರು, ರವಿಯನ್ನೇ, ಅಂಜನೆ ಸುಕೇಶಣ್ಣನಕ್ಲು, ಅಂಜನೆ ಅಂಜನೆ ನಮ್ಮ ಚಿತ್ತನ್ನೇ ಸುರೇಶನ್ನೇ ಮಕ್ಕಳನ್ನ ಪೂರ ನೇತೃತ್ವಡು ಪದ್ಮರಾಜರು ಮಾತೆರ್ನಲ ರವಿ ಎಂಗ್ಲ ಸುರೇಂದ್ರನ್ನೇ ಮಾತೆರ್ಲ ಬಾರಿ ಪೊರ್ಲುಡು ಆಯೋಜನೆ ಮಲ್ದೇರು. ಆಯೋಜನೆ ಮಲ್ತನಂಜಿನ ಹೊರೆ ಕಾಣಿಕೆ ಆ ಅಪ್ಪೆನ ಕ್ಷೇತ್ರ ಪೋದು ಆ ಅಪ್ಪೆ ಸಂಪೂರ್ಣ ಸಂತೃಪ್ತಿಯಾದ ಇಡೀ ನಮ್ಮ ದೇಶಕ್ಕೆ ಪೂರ ನಮ್ಮ ದೇಶದ ಮಾರಿನ ಪೂರ ಗಿಡತದು ಇಡೀ ಕ್ಷೇತ್ರಕ್ಕೆ ಸುಭೀಕ್ಷನು ಕೊರ್ಪುನಂಜಿನ ಮಲ್ಲ ಒಂಜಿ ಕಾರ್ಣಿಕದ ಅಪ್ಪೆ ನಮ್ಮ ಮಾರಿಯಮ್ಮ. ಅಂಚಾದ್ ಇಡೀ ನಮ್ಮ ಸಮಾಜದ ಮಾತೆರ್ನಲ ಆರಾಧನಾ ದೇವತಾಯನಂಜಿನ ಮಾರಿಯಮ್ಮ ನಂಗೆ ಮಾತ್ರೆಗಳ ಆಶೀರ್ವಾದ ಮಲ್ಪಾಡು. ನಮ್ಮ ಕೊರಿಂಚಿತನ ಕಿಂಚಿತ್ ಕಾಣಿಕೆಯನ್ನು ಸಂಪೂರ್ಣ ಸಂತೃಪ್ತಿಡೈನ ಸ್ವೀಕಾರ ಮಲ್ತದು ನಮ್ಮ ಊರದ ಜನಕ್ಲೆ ಮಾತ್ರೆಗಳ ಅಪ್ಪೆ ಅನುಗ್ರಹ ಮಲ್ಪಾಡು ಬಂಡದ ಅಪ್ಪೆಡ ಪ್ರಾರ್ಥನೆ ಮಲ್ತೊಂದು ಎನ್ನರಡ್ಡು ಪಾತ್ರೆಯನ್ನು ಮುಕ್ತಾಯ. ಜೈ ಹಿಂದ್, ಜೈ ಶ್ರೀರಾಮ್.
ನಾವು ನಂಬುವಂತಹ ಎಲ್ಲ ದೈವದೇವರನ್ನ ಮನಸ್ಸು ಸ್ಮರಿಸುತ್ತಾ ನಮ್ಮ ಜೈ ವೀರಮಾರುತಿ ವ್ಯಾಯಾಮ ಶಾಲೆಯ ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ಇವತ್ತು ಹೊಸ ಮಾರಿಯಮ್ಮನ ಕ್ಷೇತ್ರ ಕಾಪು ಇಲ್ಲಿಗೆ ನಡೆಯುತ್ತಿರುವಂಥ ಬ್ರಹ್ಮಕಲಶೋತ್ಸವ ಪ್ರಯುಕ್ತ ಇವತ್ತು ಇಲ್ಲಿಂದ ಹೊರೆಕಾಣಿಕೆಯ ಒಂದು ಮೆರವಣಿಗೆಗೆ ಚಾಲನೆಯನ್ನು ಕೊಡ್ತಿರುವಂಥ ಈ ಸುಸಂದರ್ಭದಲ್ಲಿ ನಮ್ಮ ಕುದ್ರೋಳಿ ದೇವಸ್ಥಾನದ ಖಜಾಂಚಿಯು ನಮ್ಮೆಲ್ಲರ ಆತ್ಮೀಯರಾಗಿರ್ತಕ್ಕಂಥ ಪದ್ಮರಾಜಣ್ಣನವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಭಾಜಪದ ಅಧ್ಯಕ್ಷರು ಜಗದೀಶ್ ಅಲ್ವ ಕುವೇತಬೈಲವರಿದ್ದಾರೆ. ಹಿರಿಯರಾದ ನಮ್ಮ HMS ನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಗೌರವಾನ್ವಿತ ಸುರೇಶ್ ಚಂದ್ರ ಶೆಟ್ಟಿ ಅವರಿದ್ದಾರೆ. ನಮ್ಮ ಬಾಲ ಚಿತ್ತಣ್ಣನವರಿದ್ದಾರೆ, ಅಡ್ಯಂತೆ ಅವರಿದ್ದಾರೆ, ನಮ್ಮ ವಸಂತ್ ಶೆಟ್ಟಿ ಅವರಿದ್ದಾರೆ, ನಮ್ಮ ಸುರೇಂದ್ರಣ್ಣ ಇದ್ದಾರೆ, ನಮ್ಮ ಪಣಿಯೂರು ಕರ್ಣಣ್ಣ ಇದ್ದಾರೆ, ನಮ್ಮ ನಿಟ್ಟೆ ಗುತ್ತು ರವಿರಾಜಣ್ಣನವರಿದ್ದಾರೆ. ನಮ್ಮ ಇದೆಲ್ಲವನ್ನು ಕೂಡ ಭಾಳ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ದೀಕ್ಷಿತ್ ಭಂಡಾರಿ ಉಳ್ಳಾಲಗುತ್ತು ನಮ್ಮ ಜೊತೆ ಇದ್ದಾರೆ. ನಮ್ಮ ಹಿರಿಯರು ಈ ಒಂದು ಹೊರೆಕಾಣಿಕೆಯ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಹಿರಿಯರು ಕೆ ಟಿ ಸುವರ್ಣರವರಿದ್ದಾರೆ, ನಮ್ಮ ಅಶ್ವತ್ಥಮ್ಮನವರಿದ್ದಾರೆ, ಚಂದ್ರ ಸಡ್ಯಂತವರಿದ್ದಾರೆ. ಎಲ್ಲ ಗೌರವಾನ್ವಿತರ ಒಂದು ನೇತೃತ್ವದಲ್ಲಿ ಒಂದು ಹೊರೆಕಾಣಿಕೆ ಹೊರಡುತ್ತಿರುವಂಥ ಸಂದರ್ಭದಲ್ಲಿ ನಾವು ತಾಯಿಯಲ್ಲಿ ಬೇಡುವುದೇನಂತ ಹೇಳಿದರೆ, ನಮ್ಮ ಜಗ್ಗಣ್ಣನವರು ಪದ್ಮಣ್ಣನವರು ಹೇಳಿದಂತೆ ನಮ್ಮೊಂದು ಕಿಂಚಿತ್ತು ಸೇವೆ ಈ ಭಾಗದ ಜನರಿಂದಲೂ ಕೂಡ ಆ ಮಾರಿಯಮ್ಮನ ಕ್ಷೇತ್ರಕ್ಕೆ ಹೋಗಬೇಕು ಎಂಬ ಒಂದು ನಿಟ್ಟಿನಿಂದ ನಾವೆಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಬಹಳ ಭಕ್ತಿಯಿಂದ ಈ ಒಂದು ಹಸಿರು ಹೊರೆವಾಣಿ ಕಾಣಿಕೆಯನ್ನು ನೀಡುತ್ತಿರುವ ಸಂದರ್ಭದಲ್ಲಿ ಶ್ರೀಮಾತೆ ನಮಗೆಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ನಾವು ಮಾಡತಕ್ಕಂಥ ಎಲ್ಲ ವ್ಯಾಪಾರ ವ್ಯವಹಾರ ಆಗಿರ್ಬೋದು, ಎಲ್ಲ ಕೆಲಸಗಳಲ್ಲೂ ಕೂಡ ಒಳ್ಳೆಯ ಆಶೀರ್ವಾದನ ಕೊಡುತ್ತಾ, ಬಹಳ ಮುಖ್ಯವಾಗಿ ನಮಗೆಲ್ಲರಿಗೂ ಕೂಡ ಒಳ್ಳೆಯ ಆರೋಗ್ಯ ಮತ್ತು ನೆಮ್ಮದಿಯನ್ನು ಕೊಡ್ತಕ್ಕಂಥ ಒಂದು ಮುಂದಿನ ದಿನಗಳಲ್ಲೂ ಕೂಡ ಆ ತಾಯಿಯ ಮತ್ತು ಇಲ್ಲಿ ನಡೆಯುವಂಥ ಎಲ್ಲ ಶ್ರೀ ಕ್ಷೇತ್ರಗಳ ಕೆಲಸ ಕಾರ್ಯಗಳನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ. ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ನಮ್ಮ ವೀರಮಾರುತಿ ವ್ಯಾಯಾಮ ಶಾಲೆ ಈ ಒಂದು ತೊಕ್ಕೋಟು ಪರಿಸರದಲ್ಲಿ ನಾವು ಯಾವುದೇ ರೀತಿಯಾದ ಆ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಆಗುವಂಥ ಸಂದರ್ಭದಲ್ಲಿ ಹೊರೆ ಕಾಣಿಕೆಯನ್ನು ನಾವು ಹೊರಡಿಸುವುದು ಇದೇ ಸ್ಥಳದಿಂದ. ಆದ್ದರಿಂದ ಬಹಳ ವಿಜೃಂಭಣೆಯಿಂದ ಆದಂಥ ಪೊಳಲಿ ರಾಜರಾಜೇಶ್ವರಿ ಅಮ್ಮನವರ ಆ ಬ್ರಹ್ಮಕಲಶ ಸಂದರ್ಭದಲ್ಲಿ, ಅದೇ ರೀತಿ ನಮ್ಮ ಕಟೀಲು ದುರ್ಗಾ ಪರಮೇಶ್ವರಿ ಅಮ್ಮನವರ ಬ್ರಹ್ಮಕಲ ಸಂದರ್ಭದಲ್ಲಿ, ಉಳಿಯದ ಅರಸು ದೇವಿಗಳ ಬ್ರಹ್ಮಕಲ ಸಂದರ್ಭದಲ್ಲಿ, ಸೋಮೇಶ್ವರದ ಬ್ರಹ್ಮಕಲ ಸಂದರ್ಭದಲ್ಲಿ, ಎಲ್ಲ ಸಂದರ್ಭದಲ್ಲೂ ಕೂಡ ಚಂದ್ರ ಸಡ್ಡಿ ಅಂತವರೆಲ್ಲ ಇದ್ದುಕೊಂಡು ನಾವೆಲ್ಲರೂ ಕೂಡ ಸೇರಿ ಇಲ್ಲಿ ಈ ಒಂದು ಜೈ ವೀರಮಾರುತಿ ವ್ಯಾಯಾಮಶಾಲೆಯಿಂದ ಹೊರಡಿಸಿ, ಅದೇ ರೀತಿ ಇವತ್ತು ಹೊಸ ಮಾರಿಯಮ್ಮನ ಗುಡಿ ಕಾಪು ಇಲ್ಲಿಗೆ ಇವತ್ತು ಈ ಒಂದು ಹೊರೆ ಕಾಣಿಕೆ ಹೋಗುವಂಥ ಸಂದರ್ಭದಲ್ಲಿ ಬಹಳ ವ್ಯವಸ್ಥಿತವಾಗಿ ಅಲ್ಲಿಗೆ ಎಲ್ಲ ಹೊರೆ ಬೇರೆ ಬೇರೆ ಕಡೆಯಿಂದ ಸಾಗರೋಪಾದಿಯಲ್ಲಿ ಇವತ್ತು ಹೊರೆ ಕಾಣಿಕೆಗಳಲ್ಲಿ ಬಂದು ಬಂದು ಸೇರಲಿಕ್ಕಿದೆ. ನಾವೆಲ್ಲ ಭಾಳ ಒಳ್ಳೆಯ ರೀತಿಯಲ್ಲಿ ಒಂದು ಕೆಲಸ ಕಾರ್ಯಗಳು ಅತ್ಯಂತ ಸುಗಮವಾಗಿ ನಡೆಯಲಿ. ಅದೇ ರೀತಿ ಆ ಬ್ರಹ್ಮಕಲಶೋತ್ಸವ ಕೂಡ ಬಹಳ ವ್ಯವಸ್ಥಿತವಾಗಿ ಇವತ್ತು ತಾಯಿಯ ಕಾರಣಿಕ ಎಷ್ಟು ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಅದನ್ನು ತಿಳ್ಕೊಂಡವರು, ಅದನ್ನು ಮತ್ತೊಮ್ಮೆ ಹೇಳಬೇಕಾದ ಅವಶ್ಯಕತೆ ಇಲ್ಲ. ಬಹಳ ಕಾರಣಿಕದ ಆ ಕ್ಷೇತ್ರ ಪುನರುಜ್ಜೀವನ ಆಗುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ತಾಯಿಯನ್ನು ಪ್ರಾರ್ಥನೆ ಮಾಡೋಣ. ಬರತಕ್ಕ ದಿನಗಳಲ್ಲೂ ಕೂಡ ನಮಗೆ ಈ ರೀತಿಯಾದ ಧಾರ್ಮಿಕ, ಸಾಮಾಜಿಕ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಕಾರ್ಯಗಳನ್ನು ಮಾಡುವಂಥ ಶಕ್ತಿಯನ್ನು ತಾಯಿ ನಮಗೆಲ್ಲರಿಗೂ ಕೂಡ ನೀಡಲಿ ಅಂತ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಹೊರೆಕಾಣಿಕೆ ಸಮಿತಿ ಸಂಚಾಲಕರು ಚಿತ್ತರಂಜನ್ ರೈಕ್ಲು ಸೊಲ್ಮೆ ಸಂದಾಯರು.
ಈ ಕ್ಷೇತ್ರದ ಅಧಿದೇವತೆ ವೀರ ಹನುಮಾನ್ ಅಂಚನೆ ಶ್ರೀಕೃಷ್ಣ ದೇವರಿಗೆ, ದುರ್ಗಾ ದೇವಿಗೆ, ಅಂಚನೆ ಈ ಮಾಗಣದ ಒಡೆಯನ ಸೋಮನಾಥ ದೇವರಿಗೆ ತರೆತಗ್ಗ ಒಂದು ಮೂಲು ಸೇರಿದಿನ ಮಾತ ಗುರು ಹಿರಿಯರಿಗೆ, ಅಂಚನೆ ಭಗವದ್ಭಕ್ತರಿಗೆ, ಸಹೋದರ ಸಹೋದರಿಯರಿಗೆ ವಂದನೆ ಮಲ್ತೊಂದು, ನಮ್ಮ ಮುರಣಿದ ದಿನೊಟ್ಟು ಮುಲ್ಪ ಹೊರೆ ಕಾಣಿಕೆದ ಕೇಂದ್ರ ಉದ್ಘಾಟನೆ ಮಲ್ತದು ಮೂಜೇ ದಿನೊಟ್ಟು ನಾಲ್ನೇ ದಿನೊಟ್ಟು ಒಂಜಿ ವಿಜೃಂಭಣೆದ ಹೊರೆ ಕಾಣಿಕೆದ ಒಂಜಿ ಶೋಭಾಯಾತ್ರೆಯನ್ನು ಪ್ರಾರಂಭ ಮಲ್ಪೆರೆ ಈ ಒಂಜಿ ಉಳ್ಳಾಲದ ವೀರನಾಡು ಅಬ್ಬಕ್ಕನ ಊರು ಮುಲ್ತದ್ದೊಂಜಿ ದಕ್ಷಿಣ ಕನ್ನಡದೊಂಜಿ ಬಾರ್ಡ್ರ್ ನಮ್ಮ ಉಡುಪಿಗೆ ಕಾಪು ಪೋಂದುಲ್ಲ ಮುಲ್ತದ್ದು. ಇದಕ್ಕೆ ಸಹಕಾರ ಮಲ್ದಿನ ಪ್ರತಿ ಒಂಜಿ ಇಲ್ಲದ ಸಹೋದರ ಸಹೋದರಿಯರಿಗೆ ನಮ್ಮ ಅಭಿನಂದನೆ ಮಲ್ತೊಂದು, ನೇತೃತ್ವ ನಮ್ಮ ಮಲ್ದಿಂಡಲ ಕೊಡುಗೆ ಅಕುಲು ಕೊಡ್ತೀರಿ, ನಮ್ಮ ಸಮಯ ಕೊರ್ತಾ ಅಕುಲು ಸೊತ್ತುಲು ಹೆಂಗೆ ಕೊಡ್ತೀರಿ. ಒಂದೇನು ಕೊಂದು ಮುಟ್ಟವನಂಚಿನ ಒಂಜಿ ಕಾಯಕದ ಕೆಲಸ ನಮ್ಮ ಮಲ್ತೊಂದುಲ್ಲ. ಇನಿ 9 ಗಂಟೆಗೆ ಕಾಪುಡು ಇತ್ತೆ ಆ ಉಗ್ರಾಣ ಮುಹೂರ್ತ ಒಂದುಂಡು. ಐಕ್ ಸುರುತ ಉಗ್ರಾಣ ಮುಹೂರ್ತಗು ಸೊತ್ತುಲು ದಕ್ಷಿಣ ಕನ್ನಡ ಜಿಲ್ಲೆಡ್ದು ಪೋಪುಂಡು ಪಂಡ್ರೆ ಭಾರಿ ಸಂತೋಷ ಆಪುಂಡು. ಐತೊಟ್ಟಿಗೆ ನಮ್ಮ ಮುಲ್ತದ್ದು 11 ಗಂಟೆಗೆ ಪತ್ತರೆದ್ದು ಪತ್ತೊಂಜಕ್ಕೆ ಪಿದಂಡು ಬಂತ ವ್ಯವಸ್ಥೆಲು ನಮ್ಮ ಜೋಡಣೆ ಒಂದುಂಡು. ಮುಲ್ತದ್ದು 2 ಗಂಟೆಗೆ ಬಪ್ಪನಾಡು ಪೋದು ಮುಟ್ಟುದು, ಒಂಜರೆದ್ದು ರಡ್ಡೆ ತೊಲೆ ಬಪ್ಪನಾಡು ಮುಟ್ಟುದು 2 ಗಂಟೆಗೆ ಅಲ್ಪ ದೇವಸ್ಥಾನಡು ಅನ್ನ ಪ್ರಸಾದ ಸ್ವೀಕಾರ ಮಲ್ತದು ಕಾಪು ಕೊಪ್ಪಲಂಗಡಿಗೆ 3 ಗಂಟೆಗೆ ನಮ್ಮ ರೀಚ್ ಆವಡು. ಆ ಮೂಜೆಕ್ಕೆ ಕಾಪುದ ಅಲ್ತ ದೇವಸ್ಥಾನದ ಆಡಳಿತ ವರ್ಗ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಪ್ರಕಾಶ್ ಅಣ್ಣೆ, ಅಂಚನೆ ನಮ್ಮ ಹೊರೆ ಕಾಣಿಕೆದ ಸಮಿತಿ ಅಧ್ಯಕ್ಷ ದೇವಪ್ರಸಾದ್ ಶೆಟ್ಟರು, ಅಂಚನೆ ಆಡಳಿತ ಸಮಿತಿ ವಾಸ್ತವ ಶೆಟ್ಟರು ಕಾಂಡೆ ಫೋನ್ ಮಲ್ತೇರು. ಎಂಕುಲು 3 ಗಂಟೆದ್ದು ಮೂಜರೆ ತಲ್ಪ ಬತ್ತು ಮುಟ್ಲೆ, ಎಂಕುಲು ಬಾರಿ ವಿಜೃಂಭಣೆ ದಕ್ಷಿಣ ಕನ್ನಡದ ಜಿಲ್ಲೆದ ಒಂಜಿ ನಿಕಲ್ನ ಹೊರೆ ಕಾಣಿಕೆದ ಆ ಒಂಜಿ ಸೇವೆಯನ್ನು ಸ್ವೀಕಾರ ಮಲ್ಪರೆ ತಯಾರಾದುಲ್ಲ ಅಂದು. ಒಂದು ನಮ್ಮ ಪುರ ಭಾಗ್ಯ. ಆ ಸುರುತ ದಿನತ ನಮ್ಮ ಕೊಂದು ಕೊರಪಿನ ಸೊತ್ತುಲು ಅವಳು ಅಕ್ಷಯ ಆದ ಊರುಗು ಸುಭಿಕ್ಷೆ ಆವಡು. ನಮ್ಮ ಹಿರಿಯರು ಪಂಡ್ಲೇಖನೆ ಸರ್ವೇ ಜನ ಸುಖಿನೋ ಭವಂತಂದು ನಮ್ಮ ಹಿರಿಯರು ಪಂಡು ಕೊಡ್ತಿಲೇಖನೆ ಮಾತೆರೆಗಳ ಆಯುಸ್ಸು ಆರೋಗ್ಯ ಸುಖ ಸಂತೋಷ ತಿಕ್ಕದು ನೆಮ್ಮದಿದ ಜೀವನ ನಮ್ಮ ಆವಡು. ಅಪ್ಪನಂಕ ಅನುಗ್ರಹ ಮಲ್ಪಡು ಪಂಡದು ಬೈದಿನ ಮಾತೆರೆಗಳ ಒಂದೇ ಪಾತ್ರೆಡು ಸೊಲ್ಮೆ ಸಂದಾದು ಈ ದೇವಸ್ಥಾನದ ಆಡಳಿತ ಮಂಡಲ ಬಕ್ಕ ಒಂದಕ್ಕೆ ಬಂಗಬೈದಿನ ಆನಂದ್ ಶೆಟ್ರು, ಚಂದ್ರಾಸಣ್ಣೆ, ನಮ್ಮ ಕೆ ಟಿ ಸುವರ್ಣರ ನೇತೃತ್ವದ ಆ ತಂಡೋಗು ಒರಿ ಒರಿ ಅಂದು ಒರಿ ಹತ್ತಂದು ಮಾತೆರೆಗಳ ಒಂಜಿ ಅಭಿನಂದನೆ ಪಂಡೊಂದು ನಿಖಲೆಗೆ ಎಂಕಲ ಸಹಕಾರ ನಿಖಲ ಸಹಕಾರ ಎಂಕುಲು ನೆನಪು ದೀಪ ನಮ್ಮ ನನ್ನ ನನ್ನ ಮಿತ್ತುಗಳ ಧರ್ಮ ಕಾರ್ಯಗಳು ನಮ್ಮ ಒರಿಯಾಗೊರಿ ಕೈ ಜೋಡಿಸಾದು ನಮ್ಮ ಈ ಸನಾತನ ಹಿಂದೂ ಧರ್ಮದ ಧ್ಯೇಯ ಎಂಚಿನ ಉಂಡ ಐಕ್ ತಕ್ಕ ಪತ್ತೆರೆಗಾತ್ರ ಬದುಕದು ಅವನ ಪನೋಡೊಂದು ಮಾತೆರ್ಲ ಅಂಚಿನ ಒಂಜಿ ನೇತಾರರೆ ಆ ಪತ್ತೆರೆಗಾತ್ರ ಬದುಕದು ನಮ್ಮ ಜೀವನ ಪಾವನ ಮಲ್ಪೆರ ಒಂಜಿ ಸದಾವಕಾಶ ಪಂಡೊಂದು ಅವಕಾಶ ಗೊಂದಡೆ.
ಉಳ್ಳಾಲ ಸಮಿತಿದ ಸಂಚಾಲಕರು ಕೆಟಿ ಸುವರ್ಣ, ಶ್ರೀಜಯ ವೀರಮಾರುತಿ ವ್ಯಾಯಾಮ ಶಾಲೆದ ಅಧ್ಯಕ್ಷರು ಪುರುಷೋತ್ತಮ್ ಗಟ್ಟಿ, ದೈಹಿಕ ಶಿಕ್ಷಕಿಯರು ಜಯಾನಂದ ಅಂಚನ್, ಹೊರೆಕಾಣಿಕೆ ಸಮಿತಿ ಪ್ರಮುಖರು ಚಂದ್ರಹಾಸ್ ಅಡ್ಯಂತಾಯ, ಬಾಳ ಚಿತ್ತರಂಜನ್ ಶೆಟ್ಟಿ, ವಸಂತ್ ಶೆಟ್ಟಿ, ನಿಟ್ಟೆಗುತ್ತು ರವಿರಾಜ್ ಶೆಟ್ಟಿ, ಪಣಿಯೂರು ಕರ್ಣಣ್ಣ, ಬಾಲಕೃಷ್ಣ ಶೆಟ್ಟಿ ಉಳ್ಳಾಲಗುತ್ತು, ದೀಕ್ಷಿತ್ ಭಂಡಾರಿ ಉಳ್ಳಾಲಗುತ್ತು, ಆನಂದ ಶೆಟ್ಟಿ ಇಂಚಿತಿ ಪ್ರಮುಖರು ಕಾರ್ಯಕ್ರಮದ ಮುತಾಲಿಕೆಡಿದ್ದರು.